ಕಳೆದ ವರ್ಷ ಏಪ್ರಿಲ್ ತಿಂಗಳಲ್ಲಿ ಬ್ರೂಸ್ಪೇಟೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ವಂಚನೆ ಪ್ರಕರಣ ದಾಖಲಾಗಿತ್ತು. ಬಡ್ಸ್ ಆಕ್ಟ್ ಮತ್ತೆ BNS sections ಅಡಿಯಲ್ಲಿ ಕ್ರೈಮ್ ನಂಬರ್ 51/25 ಪ್ರಕರಣವನ್ನ ದಾಖಲಿಸಲಾಗಿರ್ತದೆ. ಇದರಲ್ಲಿ ಸುಮಾರು ಜನ ಆರೋಪಿತರಿದ್ದಾರೆ. ಪ್ರಮುಖವಾಗಿ A1, A2, A3 ಏನಿದ್ರು ಅದರಲ್ಲಿ ಅವರು ಪ್ರಕರಣ ದಾಖಲಾಗುವ ಸಂದರ್ಭದಲ್ಲೇ ಅಬ್ಸ್ಕಾಂಡ್ ಆಗಿರ್ತಾರೆ. ಸೊ ಆನಂತರದಲ್ಲಿ ಸುಮಾರು 95 ಲಕ್ಷದಷ್ಟು ಹಣವನ್ನ ಕೆಲವೊಂದು ಬ್ಯಾಂಕ್ ಖಾತೆಗಳನ್ನೆಲ್ಲ ಸೀಸ್ ಮಾಡಿಕೊಂಡು ಜಪ್ತಿ ಈಗಾಗಲೇ ಮಾಡಿರ್ತಾರೆ. ಬಟ್ ಈ ಮೂರು ಆರೋಪಿತರಿಂದ ನಮಗೆ ಒಂದಷ್ಟು ವಂಚನೆ ಮಾಡಿರುವಂತ ಹಣವನ್ನ ಸೀಸ್ ಮಾಡ್ಲಿಕ್ಕಿರುತ್ತೆ. ಮತ್ತೆ ಅರೆಸ್ಟ್ ಮಾಡೋದ್ರ ಬಗ್ಗೆ ಕೂಡ ಸುಮಾರು ದಿನದಿಂದ ಪ್ರಯತ್ನಗಳು ನಡೀತಾ ಇದ್ದು, ಈ ಜನವರಿ 2026 ಅಲ್ಲಿ ನಾವು ಸ್ವಲ್ಪ ಇದನ್ನ ಫಾಲೋ ಅಪ್ ಮಾಡಿದಾಗ ಈ ಮೂರು ಜನ ಆರೋಪಿತರು ಆಂಧ್ರ ಪ್ರದೇಶದಲ್ಲಿ ಪ್ರಕಾಶಂ ಅಲ್ಲಿ ತಲೆಮರೆಸಿಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಇನ್ಫಾರ್ಮೇಶನ್ ಇದ್ದ ಮೇರೆಗೆ ಬ್ರೂಸ್ಪೇಟೆ ಪೊಲೀಸ್ ಠಾಣಾ ಅಧಿಕಾರಿಗಳು ಮತ್ತೆ ಸಿಬ್ಬಂದಿಗಳು ಈ ಮೂರು ಜನರನ್ನ ಸೆಕ್ಯೂರ್ ಮಾಡಿಕೊಂಡು 26/1/2026ರಂದು ನಾವು ಅರೆಸ್ಟ್ ಮಾಡಿ ಅವರಿಂದ ಸುಮಾರು 35 ಲಕ್ಷ ಸಾವಿರಷ್ಟು ನಗದು ಹಣ ಮತ್ತೆ 6 ಲಕ್ಷ ಬೆಲೆ ಬಾಳುವಂತಹ ಚಿನ್ನಾಭರಣವನ್ನ ಈಗಾಗಲೇ ಸೀಸ್ ಮಾಡಿ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದು, ಈ ಮೂರು ಜನ ಆರೋಪಿತರನ್ನು ಕೂಡ ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಇದರಲ್ಲಿ ಏನಂತಂದ್ರೆ ಈ ವಂಚನೆ ಪ್ರಕರಣಗಳು ನಮ್ಮಲ್ಲಿ ಬಳ್ಳಾರಿಯಲ್ಲಿ ನಾನು ಪರಿಶೀಲನೆ ಮಾಡಿದಂಗೆ ಇದು ಒಂದೇ ಅಂತಲ್ಲ, ಈ ತರದ್ದು ಬಡ್ಸ್ ಆಕ್ಟ್ ಅಲ್ಲಿ ಅನ್ರೆಗ್ಯುಲೇಟೆಡ್ ಡೆಪಾಸಿಟ್ ಸ್ಕೀಮ್ಸ್ ಅಲ್ಲಿ ಏನಿದೆ ತುಂಬಾ ಪ್ರಕರಣಗಳು ಇಂಥದ್ದು ಬೆಳಕಿಗೆ ಬರ್ತಾ ಇದೆ, ಜನ ಮೋಸ ಹೋಗ್ತಾ ಇದ್ದಾರೆ. ಸೊ ತಮ್ಮ ಮುಖಾಂತರ ನಾನು ಜನರಿಗೆ ಅಪೀಲ್ ಮಾಡುವಂತದ್ದು ಏನಂತಂದ್ರೆ, ಈ ಕೆಲವು ರಿಜಿಸ್ಟರ್ಡ್ ಬಾಡೀಸ್ ಏನಿರುತ್ತೆ ಅಂದ್ರೆ ಸೆಬಿ ಇರ್ಬೋದು, RBI ಅಲ್ಲಿ ನಮ್ಗೆ ಗೈಡ್ಲೈನ್ಸ್ ಇದೆ. ರೆಗ್ಯುಲೇಟೆಡ್ ಇದ್ದಾಗ ಮಾತ್ರ, ಯಾವುದು ರಿಜಿಸ್ಟರ್ಡ್ ಆರ್ಗನೈಸೇಷನ್ಸ್ ಇದೆ ಅವರು ಮಾತ್ರ ಈ ಚಿಟ್ ಫಂಡ್ ವ್ಯವಹಾರ ಅಥವಾ ಇದು ಡೆಪಾಸಿಟ್ ಸ್ಕೀಮ್ ಮಾಡಬಹುದು. ಯಾರು ರಿಜಿಸ್ಟರ್ಡ್ ಇರಲ್ಲ ಅವರು ಇಂಥ ಒಂದು ವಂಚನೆ ಮಾಡುವಂತದ್ದು ಸರ್ವೇ ಸಾಮಾನ್ಯ ಆಗಿದೆ. ಸೊ ಜನರು ದಯವಿಟ್ಟು ಈ ಬಗ್ಗೆ ತುಂಬಾ ಕೇರ್ಫುಲ್ ಆಗಿರ್ಬೇಕು, ಈ ತರದ್ದು ಮೋಸಕ್ಕೆ ಒಳಗಾಗಬಾರ್ದು.
ಮೇಡಮ್, ಈಗ ಈ ಚೀಟಿ ವ್ಯವಹಾರ ಬಹಳ ನಡೀತದೆ ಮೇಡಮ್. ಈ ಬಳ್ಳಾರಿನಲ್ಲಿ ಬಹಳ ಚೀಟಿ ಲಕ್ಷ ರೂಪಾಯಿದು, 5 ಲಕ್ಷ, 10 ಲಕ್ಷ ಈ ತರದ್ದು ತುಂಬಾ ನಡೆಯುತ್ತೆ. ಅದು ಎಲ್ಲರಿಗೂ ಗೊತ್ತು ಯಾರು ಮಾಡ್ತಾರೆ ಅಂತ ಹೇಳಿ. ಇದ್ರ ಬಗ್ಗೆ ಒಂದ್ ಸ್ವಲ್ಪ ನೀವೇನಾದ್ರೂ ಒಂದು
ನಾನೊಂದು ಅವೇರ್ನೆಸ್ ಮಾಡ್ತಾ ಇದ್ದೇನೆ ನಮ್ ಕಡೆಯಿಂದ, ನನ್ನ ಕಡೆಯಿಂದ ಒಂದು ಅಫಿಷಿಯಲ್ ಇದ್ರದ್ದೇ ಇದೇ ಟಾಪಿಕ್ ಬಗ್ಗೆನೆ ನಾನು ಇವತ್ತೇ ರೆಡಿ ಮಾಡ್ತಾ ಇದ್ದೀನಿ. ಸೊ ಜನರಿಗೆ ಒಂದ್ ಸ್ವಲ್ಪ ತಾವು ತಲುಪಿಸುವಂತದ್ ಮಾಡಿ, ಸ್ಪೆಸಿಫಿಕ್ ಆಗಿ ಬಡ್ಸ್ ಆಕ್ಟ್ ಬಗ್ಗೆನೂ ಒಂದು.
ನಾಗರಿಕರು ಇದ್ರ ಮಾಹಿತಿ ಕೊಟ್ರೆ ನೀವು ಕ್ರಮ ತಗೊಳ್ತೀರಾ?
ಯಾವ್ದ್ರದ್ದು ನಾಗರಿಕರು?
ಈ ತರ ಚೀಟಿ
ಮಾಡ್ಬೋದು, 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 ಮಾಡ್ಬೋದು. ಅದರಲ್ಲಿ ಹೆಂಗಿದೆ ಅಂತಂದ್ರೆ, ಬಡ್ಸ್ ಅಲ್ಲಿ ತುಂಬಾ ವ್ಯವಸ್ಥೆಗಳಿದೆ. ಅದನ್ನ ಯಾರಾದ್ರೂ ಪ್ರಮೋಟ್ ಮಾಡ್ತಾ ಇದ್ರೆ ಅಥವಾ ಕೆಲವರು ಇನ್ಫ್ಲೂಯೆನ್ಸರ್ ಇರ್ತಾರೆ, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಇದ್ದಾರೆ, ಅದನ್ನ ಸ್ಕೀಮ್ ಅಂತ ಹೇಳಿ ಪ್ರೊಪಗಂಡ ಮಾಡ್ತಾ ಇರ್ತಾರೆ. ಸೊ ಅದ್ರ ಮಾಹಿತಿ ಇದ್ರೂ ಕೂಡ ನಮಗೆ ಕ್ರಮ ತಗೊಳ್ಳಿಕ್ಕೆ ಅವಕಾಶ ಇದೆ. ನಾನು ಎಲ್ಲಾನು ವಿಷಯಗಳನ್ನ ಸೇರಿಸಿ ಒಂದು ಸಣ್ಣ ವಿಡಿಯೋ ರೆಡಿ ಮಾಡ್ತಾ ಇದ್ದೇನೆ. ಮೇ ಬಿ ಅದು ಸರ್ಕ್ಯುಲೇಟ್ ಆದ್ರೆ, ಜನ ಅಪ್ರೋಚ್ ಆದ್ರೆ ನಾವು 100% ಮಾಡ್ಬೋದು.
ವಿಶ್ವನಾಥ್ ಹತ್ರ ಎಷ್ಟು, ಅಂದ್ರೆ ಎಷ್ಟು ಮೋಸ ಹೋಗುತ್ತೆ?
ಒಂದು ಕ್ಲೋಸ್ ಟು 2 ಕ್ರೋರ್ ಅಂತ.
ಅಮೌಂಟ್?